अन्तःप्रविश्य ममवाचमिमां प्रसुप्तां सञ्जीवजत्यखिलशक्तिधरस्वधाम्ना अन्यांश्च हस्तचरणश्रवणत्वगादीन् प्राणान्नमो भगवते पुरुषाय तुभ्यम् उपास्महे नृसिंहाख्यं ब्रह्मवेदान्तगोचरं भूयोलालितसंसारच्छेदहेतुं जगद्गुरुं श्रुतिस्मृतिपुराणानाम् आलयं करुणालयं ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ ಶ್ರೀ ಗುರುಭ್ಯೋ ನಮಃ ದುರ್ಲಭಂ ಮಾನುಷಂದೇಹಂ ಅಂತ ಶಾಸ್ತ್ರಗಳು ಹೇಳ್ತವೆ ಅತ್ಯಂತ ದುರ್ಲಭವಾದದ್ದು ಈ ಮನುಷ್ಯ ಜನ್ಮ ಈ ಮನುಷ್ಯ ಜನ್ಮ ಹೇಳುವಂಥದ್ದು ನಮಗೆಲ್ಲರಿಗೂ ಪ್ರಾಪ್ತವಾಗಿದೆ ಈ ಮನುಷ್ಯ ಜನ್ಮದ ಮುಖ್ಯ ಗುರಿ ಮೋಕ್ಷವನ್ನು ಹೊಂದುವುದಾಗಿರಬೇಕು ಈ ಜನ್ಮಮೃತ್ಯಿನ ಸಂಸಾರದಿಂದ ಮುಕ್ತಿಯನ್ನು ಹೊಂದುವುದಾಗಿರಬೇಕು ಆ ಮುಕ್ತಿಯು ಗುರುಭಕ್ತಿಯಿಂದ ದೈವಭಕ್ತಿಯಿಂದ ಸಿಗುವಂತಹದ್ದು ಗುರುಚರಣಾಂಭುಜ ನಿರ್ಭರ ಭಕ್ತಃ ಸಂಸಾರದ ಚಿರಾದ ಭವ ಮುಕ್ತ ಅಂದರೆ ಸದ್ಗುರುವಿನ ಭಕ್ತಿಯನ್ನು ಹೆಚ್ಚಿಗೆ ಹೆಚ್ಚಿಗೆ ಮಾಡದ ಹಾಗೆ ಈ ಸಂಸ್ಕಾರ ಸಂಸಾರ ಬಂಧವಿ ಮುಕ್ತಿ ಹೇಳುವುದು ನಮ್ಮ ಹತ್ರ ಹೆಚ್ಚು ಹೆಚ್ಚು ಬರ್ತದೆ ಈ ದೃಢಭಕ್ತಿಯಿಂದ ಪ್ರಾಪ್ತವಾಗುವಂತಹ ಅನುಗ್ರಹ ಮಾತಿನಿಂದ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಅನೇಕ ಜನ್ಮ ಸಂಪ್ರಾಪ್ತ ಕರ್ಮೇಂಧನ ವಿದಾಹಿನೆ ಜ್ಞಾನಾನಲ ಪ್ರಭಾವೇಣ ತಸ್ಮೈ ಶ್ರೀ ಗುರವೇ ನಮಃ ಅಂದರೆ ಹೀಗೆ ಕಟ್ಟಿಗೆಯು ಅಗ್ನಿಯನ್ನು ಸುಡ್ತದೆಯೋ ಹಾಗೆ ನಾವು ಅನೇಕ ಜನ್ಮಗಳಿಂದ ಮಾಡಿಕೊಂಡು ಬಂದಂತಹ ಕರ್ಮಗಳ ರಾಶಿಯನ್ನು ಸದ್ಗುರುವಿನ ಅನುಗ್ರಹದಿಂದ ಪ್ರಾಪ್ತವಾದ ಆತ್ಮಜ್ಞಾನವೆಂಬ ಅಗ್ನಿಯು ಸುಟ್ಟು ನಾಶ ಮಾಡುತ್ತದೆ ಗುರು ಸಂತೋಷಣಾದೇವ ಮುಕ್ತೋ ಭವತಿ ಪಾರ್ವತಿ ಎಂಬುದಾಗಿ ಗುರುಗೀತೆಯಲ್ಲಿ ಹೇಳಿದ್ದಾರೆ ಗುರುಗಳ ಸಂತೋಷ ಮಾತ್ರದಿಂದಲೇ ಮುಕ್ತಿಯನ್ನು ಹೊಂದಬಹುದು ಹಾಗಾಗಿ ನಾವೆಲ್ಲರೂ ಗುರುಭಕ್ತಿಯನ್ನು ಹೆಚ್ಚಿಗೆ ಹೆಚ್ಚಿಗೆ ಮಾಡಬೇಕು ಒಬ್ಬ ಶಿಷ್ಯ ಗುರು ಹಾಗೂ ಭಗವಂತನಲ್ಲಿ ಹೇಗೆ ಅವನ ದರ್ಶನಕ್ಕಾಗಿ ವ್ಯಾಕುಲನಾಗಿರಬೇಕು ಅಂದರೆ ಎಂದು ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ ಇದಕ್ಕೆ ಒಂದು ಉದಾಹರಣೆಯನ್ನು ಚೆನ್ನಾಗಿದೆ ಹೇಳ್ಬೋದು ಒಬ್ಬ ಕಳ್ಳ ತನ್ನ ಪಕ್ಕದ ಕೋಣೆಯಲ್ಲಿ ಅಪಾರವಾದ ಧನ ಸಂಪತ್ತಿದೆ ಅಂತ ತಿಳಿದಾಗ ಹೇಗೆ ಆತ ಅದನ್ನು ಪಡ್ಕೊಳ್ಳಿಕ್ಕೆ ವ್ಯಾಕುಲನಾಗ್ತಾನೋ ಹಾಗೆ ನಾವುಗಳು ಗುರು ಹಾಗೂ ಭಗವಂತನ ದರ್ಶನಕ್ಕಾಗಿ ವ್ಯಾಕುಲನಾಗಿರಬೇಕು ಆ ವ್ಯಾಕುಲತೆ ಹೇಳೋದು ಸುಮ್ಮನೆ ಬರುವುದಿಲ್ಲ ಗುರುಗಳಲ್ಲಿ ಹಾಗೂ ದೇವರಲ್ಲಿ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಪ್ರತಿನಿತ್ಯವೂ ಆತನ ಸ್ಮರಣೆ ಉಪಾಸನೆಗಳನ್ನು ಮಾಡಿದಾಗ ಬರುವಂತಹದ್ದು ಈ ವ್ಯಾಕುಲತೆ ಮೇಧಾವಿತನದಿಂದಾಗಲಿ ಅಥವಾ ಬುದ್ಧಿವಂತಿಕೆಯಿಂದಾಗಲಿ ಬರುವುದೇ ಇಲ್ಲ ಈ ವ್ಯಾಕುಲತೆ ಶ್ರಮದಮಾದಿ ಸಾಧನೆಗಳಿಂದ ಬರುವಂತಹದ್ದು ಆ ಭಗವಂತ ಹಾಗೂ ಆ ಈಶ್ವರಿಯ ಕೃಪೆಯಿಂದ ಇವತ್ತು ಸದ್ಗುರುಗಳ ಅನುಗ್ರಹ ನನ್ನ ಮೇಲೆ ಆಗಿ ನನ್ನ ಜನ್ಮ ಸಾರ್ಥಕವಾಗಿದೆ ಆ ಭಗವಂತನಿಂದಲೇ ಆರಂಭಗೊಂಡಂತಹ ಶ್ರೀ ಶಂಕರ ಭಗವತ್ಪಾದಾಚಾರ್ಯರಿಂದ ಪುನರುಜ್ಜೀವಿತಗೊಂಡಂತಹ ಪರಂಪರೆಗೆ ಒಂದು ಅದ್ಭುತವಾದ ಶಕ್ತಿ ಇರುತ್ತದೆ ಅಂತಹ ಪರಂಪರೆಯಲ್ಲಿ ಬಂದಂತಹ ಪರಮ ಪೂಜ್ಯ ಗುರುಗಳು ಇವತ್ತು ನನಗೆ ಸನ್ಯಾಸ ದೀಕ್ಷೆಯನ್ನು ನೀಡಿ ನನ್ನನ್ನು ಉದ್ಧರಿಸಿದ್ದಾರೆ ಈ ಜನ್ಮ ಮೃತ್ಯುವಿನ ಸಂಸಾರದಿಂದ ಬಿಡುಗಡೆ ಹೊಂದಲು ಒಂದು ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ ನನ್ನ ಜನ್ಮ ಸಾರ್ಥಕವಾಗಿದೆ ಅಂತ ನಾನು ಹೇಳಬಯಸ್ತೇನೆ ಸುಮಾರು ನಾಲ್ಕು ತಿಂಗಳ ಹಿಂದಿನ ಮಾತು ನನಗೆ ಹೇಳಲಿಕ್ಕೆ ಬೇಸರ ಆಗ್ತದೆ ಆದರೂ ಗುರುಗಳು ನನ್ನನ್ನು ಕರೆದು ನಿನ್ನನ್ನು ನಮ್ಮ ಮುಂದಿನ ಉತ್ತರಾಧಿಕಾರಿಗಳನ್ನಾಗಿ ಸ್ವೀಕಾರ ಮಾಡಬೇಕು ಶಿಷ್ಯನನ್ನಾಗಿ ಸ್ವೀಕಾರ ಮಾಡಬೇಕು ಅಂತಿದ್ದೇವೆ ಅಂತ ಹೇಳಿದ್ರು ನಿನಗೆ ಒಪ್ಪಿಗೆ ಇದೆಯಾ ಅಂತ ಕೇಳಿದ್ರು ಆಗ ನಾನು ಇಲ್ಲ ಗುರುಗಳೇ ನಾನು ನಿಮ್ಮ ಹತ್ರನೇ ಸನ್ಯಾಸವನ್ನು ತಗೊಳ್ಬೇಕು ಅಂತಿದ್ದೇನೆ ಆದರೆ ನನಗೆ ಪೀಠಾಧಿಪತಿ ಆಗಲಿಕ್ಕೆ ಇಚ್ಛೆ ಇಲ್ಲ ಅಂತ ಹೇಳಿದೆ ಅಂದರೆ ಮೊದಲನೇ ಸರಿ ನಾನು ಅವರ ಮಾತಿಗೆ ಇಲ್ಲ ಅಂತ ಹೇಳಿದ್ದು ದುಃಖ ಆಗ್ತದೆ ಅವರು ಮತ್ತು ಕಾರಣ ಯಾಕೆ ಅಂತ ಕೇಳಿದ್ರು ಇಲ್ಲ ಈ ಪೀಠಾಧಿಪತಿ ಆದರೆ ಈಗ ತಪಸ್ಸನ್ನು ಮಾಡಲಿಕ್ಕೆ ಆಗೋದಿಲ್ಲ ಯಾಕೆ ಅಂದರೆ ಸಮಾಜದ ಮಠದ ಶಿಷ್ಯರು ಎಲ್ಲರೂ ಈಗಿನ ಕಾಲದಲ್ಲಿ ತಪಸ್ಸನ್ನು ಹೆಚ್ಚಿಗೆ ಬಯಸದೆ ಸಮಾಜಮುಖಿ ಕಾರ್ಯಗಳನ್ನು ಹೆಚ್ಚಿಗೆ ಬಯಸ್ತಾರೆ ಸನ್ಯಾಸಿಗಳಿಂದ ಪೀಠಾಧಿಪತಿಗಳಿಂದ ಹಾಗಾಗಿ ನಾನು ಮೊದಲಿಂದನೂ ತಪಸ್ಸನ್ನು ಮಾಡಬೇಕು ಏಕಾಂತದಲ್ಲಿರಬೇಕು ಅಂತ ಬಯಸ್ದವನು ಅದಕ್ಕೆ ತೊಂದರೆ ಆಗತ್ತೆ ಅಂತ ಹೇಳಿದೆ ಮತ್ತು ಇದನ್ನೆಲ್ಲ ನಡೆಸ್ಕೊಂಡು ಹೋಗಲಿಕ್ಕೆ ಸ್ವಲ್ಪ ಕಷ್ಟವೂ ಆಗಬಹುದು ನನ್ನಿಂದ ಸಾಧ್ಯನಾ ಅಂತ ಕೇಳಿದೆ ಆಗ ಗುರುಗಳು ಅವರ ಸಹಜವಾದ ಮಂದಹಾಸವನ್ನು ಬೀರುತ್ತಾ ಹೇಳಿದ್ರು ನೀನೇನೂ ಚಿಂತೆಯನ್ನು ಮಾಡಬೇಡ ನಾನು ನಿನ್ನ ಜೊತೆನೇ ಇರ್ತೇನೆ ಯಾವಾಗಲೂ ನನ್ನ ಸಂಪೂರ್ಣ ಅನುಗ್ರಹ ನನ್ನಲ್ಲಿ ಏನೇನಿದೆಯೋ ನನ್ನ ನೇಲೇನಿದೆಯೋ ಅದನ್ನೆಲ್ಲ ಸಂಪೂರ್ಣವಾಗಿ ನಿನಗೆ ಧಾರೆ ಎರೆದು ನಿನಗೆ ಪರಿಪೂರ್ಣ ಅನುಗ್ರಹವನ್ನು ಮಾಡ್ತೇನೆ ಅಂತ ಹೇಳಿದರು ಇವತ್ತಿನ ನನ್ನ ಈ ಸಂಪೂರ್ಣ ಉತ್ಕರ್ಷಕ್ಕೆ ನನ್ನ ಗುರುಗಳೇ ಕಾರಣ ಇದನ್ನು ಸಾವಿರ ಸರಿ ಹೇಳಿದ್ರೂ ಸಾಕಾಗುವುದಿಲ್ಲ ಒಬ್ಬ ಸನ್ಯಾಸಿಯು ಸನ್ಯಾಸಾಶ್ರಮದ ಧರ್ಮಪಾಲನೆಗೆ ಹೆಚ್ಚಿನ ಮೊದಲ ಆದ್ಯತೆಯನ್ನು ಕೊಡಬೇಕು ಆ ನಂತರ ಮಠದ ವ್ಯವಸ್ಥೆಯ ಪರಿಪಾಲನೆ ಆತ್ಮನೋ ಮೋಕ್ಷಾರ್ಥ ಮೋಕ್ಷಾಯ ಜಗದ್ಧಿತಾರ್ಥ ಜಗದ್ಧತಾಯ ಚ ಎಂಬ ಉಕ್ತಿ ಉಕ್ತಿಯಂತೆ ಮೊದಲು ಸನ್ಯಾಸಾಷ್ಟಮದ ಮೂಲ ಉದ್ದೇಶ ತಪಸ್ಸಿನ ಮೂಲಕ ಭಗವತ್ ಸಾಕ್ಷಾತ್ಕಾರ ತನ್ಮೂಲಕ ಲೋಕ ಕಲ್ಯಾಣ ಭಗವತ್ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಲಿಕ್ಕೆ ಹಾಗೂ ಲೋಕ ಕಲ್ಯಾಣವನ್ನು ಮಾಡಲಿಕ್ಕೆ ಪರಮಪೂಜ್ಯ ಗುರುಗಳು ಯಾವ ಮಾರ್ಗವನ್ನು ತೋರಿಸ್ತಾರೋ ಆ ಮಾರ್ಗದಲ್ಲಿ ನಾನು ಹೋಗ ಬಯಸ್ತೇನೆ ಹೋಗ್ತೇನೆ ಅಂತ ಸಮಸ್ತ ಶಿಷ್ಯರಿಗೂ ಹೇಳ ಬಯಸ್ತೇನೆ ಹಾಗೂ ಇಲ್ಲಿಯವರೆಗೆ ಮಠದ ಪರಂಪರೆ ಹೇಗೆ ಅನೂಚಾನವಾಗಿ ನಡೆದುಕೊಂಡು ಬಂದಿದೆಯೋ ಹಾಗೆ ಮುಂದೆಯೂ ಕೂಡ ನಾನು ಇದನ್ನು ನಡೆಸ್ಕೊಂಡು ಹೋಗ್ತೇನೆ ಗುರುಗಳ ಅನುಗ್ರಹದಿಂದ ದೇವರ ಅನುಗ್ರಹದಿಂದ ಅಂತ ಸಾರಿ ಸಾರಿ ಹೇಳ್ತೇನೆ ಶ್ರೀಮಠದ ಶಿಷ್ಯ ಭಕ್ತರೆಲ್ಲರೂ ಇಲ್ಲಿವರೆಗೆ ಮಠಕ್ಕೆ ಹೇಗೆ ಬಂದು ಎಲ್ಲ ಉತ್ಸವಾದಿಗಳಲ್ಲಿ ಭಾಗವಹಿಸ್ತಿದ್ರು ಎಲ್ಲ ಉತ್ಸವಾದಿಗಳನ್ನು ಹೇಗೆ ನಡೆಸ್ಕೊಡ್ತಿದ್ರು ಹಾಗೆ ಮುಂದೆಯೂ ಕೂಡ ಬಂದು ಎಲ್ಲ ಉತ್ಸವಾದಿಗಳಲ್ಲಿ ಭಾಗವಹಿಸಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ ಎಲ್ಲ ಶಿಷ್ಯ ಭಕ್ತರು ಈ ಮಠದ ಸಂಪರ್ಕವನ್ನು ಹೆಚ್ಚಿಗೆ ಹೆಚ್ಚಿಗೆ ಬೆಳೆಸ್ಕೊಳ್ಬೇಕು ಎಂಬುದನ್ನು ಹೇಳಬಯಸ್ತೇನೆ ಯಾಕೆ ಅಂದರೆ ಸ್ವರ್ಣವಲ್ಲಿ ಮಠದಲ್ಲಿ ಸ್ವರ್ಣಪುಷ್ಪಗಳಿದೆ ಅದು ಸುಗಂಧವನ್ನು ಬೀರ್ತಾ ಇರ್ತದೆ ಯಾವಾಗಲೂ ಅಲ್ಲಿ ಧರ್ಮದ ಸುಗಂಧ ಅದು ಅದನ್ನು ಆಘ್ರಹಣಿಸಲಿಕ್ಕೆ ಎಲ್ಲ ಭಕ್ತರು ಬರಬೇಕು ಹೆಚ್ಚಿಗೆ ಹೆಚ್ಚಿಗೆ ಬರಬೇಕು ಮಠಕ್ಕೆ ಶ್ರೀಮಠದ ಶಿಷ್ಯಭಕ್ತರೆಲ್ಲರೂ ಗುರುಭಕ್ತಿ ದೈವಭಕ್ತಿಯನ್ನು ಮಾಡ್ತಾ ಅಮೃತತ್ವದ ಕಡೆಗೆ ಸಾಗಲಿ ಅಮೃತತ್ವವನ್ನು ಪಡೆಯಲಿ ಎಂದು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಲೋಕಾಸ್ ಸಮಸ್ತ ಸುಖಿನೋ ಭವಂತು ನಾರಾಯಣ ನಾರಾಯಣ ನಾರಾಯಣ